ಹಾಯ್ ಗೈಸ್, ಎಲ್ಲರಿಗೂ ASV ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ಇವಾಗೊಂದು ಅಪ್ಡೇಟ್ ಬರ್ತಾ ಇದೆ. ಫೈರ್ಮ್ಯಾನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಗಳು ಯಾವಾಗ ಸ್ಟಾರ್ಟ್ ಆಗ್ತವೆ, ಮತ್ತು ಏಜ್ ಲಿಮಿಟ್ ಎಷ್ಟು, ಮತ್ತು ಕ್ವಾಲಿಫಿಕೇಷನ್ ಏನು, ಮತ್ತು ವೇತನ ಶ್ರೇಣಿ ಎಷ್ಟಿರ್ತದೆ, ಇವೆಲ್ಲವನ್ನು ಕೂಡ ಈ ವಿಡಿಯೋನಲ್ಲಿ ಡಿಸ್ಕಸನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಹುದ್ದೆಗಳ ನೇಮಕಾತಿ ಹಿಡ್ಕೊಂಡು ಕಟ್ ಆಫ್ ಲಿಸ್ಟು ಮತ್ತು ಫೈನಲ್ ಲಿಸ್ಟು, DV selection process ಅವ್ರಿಗೆಲ್ಲ ಹೇಳಿಕೊಡಲಾಗುವುದು. ಸೊ ವಿಡಿಯೋ ಏನಾದರೂ ಇಷ್ಟ ಆಗ್ತಿತ್ತಂದರೆ ಒಂದು ಲೈಕ್ ಕೊಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಎಸ್, ನೋಡ್ಬೋದು, ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಮಹಾನಿರ್ದೇಶಕರ ಒಂದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆ ಹಾಗೂ ರಾಜ್ಯ ವಿಪತ್ತು ಸ್ಪಂದನಾ ಪಡೆಯ ನಿರ್ದೇಶನಾಲಯ ಅವರಿಂದ ಒಂದು ಫ್ಯಾಕ್ಸ್ ಬಂದಿರುವಂಥದ್ದು ನೋಡ್ಬೋದು ನೀವು ಇಲ್ಲಿ. ಯಾರಿಗೆ ಅಂತಂದರೆ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು, ಒಳಾಡಳಿತ ಇಲಾಖೆ, ವಿಧಾನಸೌಧ. ಮಾನ್ಯರೇ, ಇದು ವಿಷಯ ಏನಾಗಿತ್ತು ಅಂತಂದರೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಗೆ ಸಂಬಂಧಪಟ್ಟಂತೆ ನೇಮಕಾತಿ ನಿಯಮದಲ್ಲಿ ಫೈರ್ ಆಪರೇಟರ್ ಹುದ್ದೆ ಪದನಾಮಕರಣ ಹಾಗೂ ಕರಡು ವೃಂದ ನೇಮಕಾತಿ ನಿಯಮಕ್ಕೆ ಮಂಜೂರು ನೀಡುವ ಬಗ್ಗೆ. ಒಂದು ಮೂರು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಅವುಗಳನ್ನ ಎಲ್ಲ ಕೂಡಿಸಿ ಒಂದೇ ಡಿಪಾರ್ಟ್ಮೆಂಟಾಗಿ ಮಾಡ್ತಾರೆ. ಯಾಕಂದರೆ ಆರ್ಥಿಕ ಹೊರೆಯನ್ನು ನೀಗಿಸುವ ಸಲುವಾಗಿ. ಅದರ ಜೊತೆಗೆ ಎಷ್ಟು ಖಾಲಿ ಹುದ್ದೆಗಳಿದ್ದಾವೆ ಮತ್ತು ಯಾವಾಗ ಭರ್ತಿ ಮಾಡ್ಕೋತಾರೆ ಅಂತೇಳಿ ಎಲ್ಲ ನೋಡ್ತಾ ಹೋಗೋಣ ಗೈಸ್. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಗ್ನಿಶಾಮಕ ಹುದ್ದೆಗಳು ಒಟ್ಟು 7313 ಹುದ್ದೆಗಳು ಮಂಜೂರಾಗಿದ್ದು, ಇವುಗಳೆಲ್ಲ ಅಗ್ನಿಶಾಮಕ ಠಾಣಾಧಿಕಾರಿ, ಅಗ್ನಿಶಾಮಕ ಚಾಲಕ ಮತ್ತು ಚಾಲಕ ತಂತ್ರಜ್ಞಾನ ಹಾಗೂ ಅಗ್ನಿಶಾಮಕ ಸೇರಿದಂತೆ ಒಟ್ಟು 5523 ಹುದ್ದೆಗಳು ಈಗ ನೇರ ನೇಮಕಾತಿ ಮಾಡ್ಕೋತಾರೆ ಗೈಸ್. ಒಟ್ಟು ನೇರ ನೇಮಕಾತಿಗಳು ಆಗ್ತವೆ. ಆಡಳಿತ ಹಿತದೃಷ್ಟಿಯಿಂದ, ಆರ್ಥಿಕ ಮಿತವ್ಯಯ ಸಾಧಿಸುವ ಉದ್ದೇಶದಿಂದ ಇಲಾಖೆಯಲ್ಲಿ ಕೆಳ ಹಂತದ ಮೂರು ವೃಂದದ ಹುದ್ದೆಗಳಾಗಿರ್ತವೆ. ಅಗ್ನಿಶಾಮಕ, ಅಗ್ನಿಶಾಮಕ ಚಾಲಕ, ಚಾಲಕ ತಂತ್ರಜ್ಞಾನ ಈ ಹುದ್ದೆಗಳನ್ನ ಸೇರಿಸ್ಬಿಟ್ಟು ಒಂದು ಫೈರ್ ಆಪರೇಟರ್ ಅಂತೇಳಿ ಒಂದು ಹೊಸ ಪದನಾಮಕರಣ ಇಲಾಖೆಯನ್ನು ಆರಂಭ ಮಾಡ್ತಾರೆ, ಮೂರುಗಳನ್ನ ಕೂಡಿಸಿ. ಇಲಾಖೆಯಲ್ಲಿ ಪ್ರಸ್ತುತ ಅಗ್ನಿಶಾಮಕ ಠಾಣಾಧಿಕಾರಿ, ಚಾಲಕ ತಂತ್ರಜ್ಞಾನ, ಅಗ್ನಿಶಾಮಕ ಚಾಲಕ ಮತ್ತು ಅಗ್ನಿಶಾಮಕ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ನೇರ ನೇಮಕಾತಿ ಭರ್ತಿ ಮಾಡಿಕೊಳ್ಳಲಾಗುವುದು.
ನೋಡ್ಬೋದು, ನೇಮಕಾತಿ ವಿದ್ಯಾರ್ಹತೆ ಏನಿರಬೇಕು ಮತ್ತು ಹುದ್ದೆಗಳು, ಮಂಜೂರಾದ ಹುದ್ದೆಗಳು ಶೇಕಡಾವಾರು ಎಷ್ಟು ನೋಡ್ತಾ ಹೋಗೋಣ. ಎಸ್, ನೋಡ್ಬೋದು ಗೈಸ್, ನೀವು SSLC, SSLC, SLC ಆದವ್ರಿಗೆ ಅಗ್ನಿಶಾಮಕ ಹುದ್ದೆ. ಅಗ್ನಿಶಾಮಕ ಹುದ್ದೆ ಟೋಟಲ್ ಎಷ್ಟು ಪೋಸ್ಟು, ಎಷ್ಟು ಪೋಸ್ಟ್ ಇದ್ದಾವೆ? 5176. ಮತ್ತು ಅಗ್ನಿಶಾಮಕ ಚಾಲಕ. ಚಾಲಕ ಅಂದರೆ ಒಂದು ನಿಮ್ಮದು ಭಾರಿ ಹೆವಿ ಲೈಸೆನ್ಸ್ ಇರಬೇಕಾಗ್ತದೆ, ಪ್ಲಸ್ SSLC ಪಾಸಾಗಿರಬೇಕು. ನಿಮಗೆ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಅಂತೇಳಿ ಪೋಸ್ಟ್ ಕೊಡ್ತಾರೆ. ಅದು ಹುದ್ದೆಗಳು 1475 ಹುದ್ದೆಗಳು ಬರ್ತವೆ. ಮತ್ತು SLC ಮತ್ತು ಭಾರಿ ವಾಹನ ಚಾಲನೆ ಪ್ಲಸ್ ITI. ITI ಆದವರಿಗೆ 192 ಹುದ್ದೆಗಳಿರ್ತವೆ. ಇಲ್ಲಿ ಸದರಿ ನಿಯಮ, ಹುದ್ದಾರ್ಹತೆ ಮತ್ತು ನೇಮಕಾತಿ ವಿಧಾನ ನೋಡ್ತಾ ಹೋಗೋಣ. ಇಲಾಖೆಯಲ್ಲಿ ಪ್ರಸ್ತುತ ಅಗ್ನಿಶಾಮಕ ಹುದ್ದೆಗಳಿಗೆ SSLC ಉತ್ತೀರ್ಣರಾದ ಆಧಾರದ ಮೇಲೆ, ನೋಡಿ guys, only SSLC, SLC ಪಾಸಾದರೆ ಸಾಕು, ನೀವು ನೇರ ನೇಮಕಾತಿ ಮೂಲಕ ಹೋಗಬೇಕಾಗ್ತದೆ. ನೇರ ನೇಮಕಾತಿ ಅಂದರೆ ಇಷ್ಟೇ. ನೇರ ನೇಮಕಾತಿ ಅಂದರೆ ಎಕ್ಸಾಮ್ ಇಲ್ಲದೆ ಡೈರೆಕ್ಟ್ ಹೋಗೋದಲ್ಲ, ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿ ಎಕ್ಸಾಮ್ ಇರ್ತದೆ ಗೈಸ್. ಓಕೆ, SLC ಮೇಲೆ ಎಕ್ಸಾಮ್ ಇರ್ತದೆ, ನೆನ್ಪಿಟ್ಕೋರಿ. ಆಮೇಲೆ ಇಲ್ಲಿ ವೇತನ ಶ್ರೇಣಿ ಅಂತಂದರೆ 37,500ರಿಂದ 76,100 ಇರ್ತದೆ. ಎರಡನೇದು ಅಂತಂದರೆ ಚಾಲಕ ಹುದ್ದೆಗಳಿಗೆ 44,000ರಿಂದ ಸ್ಟಾರ್ಟ್ ಆಗ್ತದೆ, 83,000ವರೆಗೂ ಹೋಗ್ತದೆ. ಚಾಲಕ ತಂತ್ರಜ್ಞಾನ ಇದು 44,000ದಿಂದ 83ರವರೆಗೂ ಹೋಗ್ತದೆ. ಇಲಾಖೆಯಲ್ಲಿ ಅಗ್ನಿಶಾಮಕ ಮತ್ತು ಎಲ್ಲ ನೋಡಿದಾಗ ನಿಮಗೆ ಗೊತ್ತಾಯಿತು ಗೈಸ್, ಇವೆಲ್ಲ ಕೂಡ SSLC ಮೇಲೇ ಇದ್ದಾವೆ. SSLC ಕೆಲವೊಂದು SLC plus ನಿಮ್ಮದೊಂದು ಹೆವಿ ಲೈಸೆನ್ಸ್ ಬೇಕಾಗ್ತದೆ, ಪ್ಲಸ್ ಇನ್ನೊಂದು ITI ಬೇಕಾಗ್ತದೆ. ITI ಇದು ಕೆಲವೊಂದು ಹುದ್ದೆಗಳಿಗೆ ಮಾತ್ರ. ಬಿಟ್ಟರೆ SLC ಮೇಲೆ ಹಲವಾರು ಹುದ್ದೆಗಳಿದ್ದಾವೆ. Only SSLC.
ನೋಡ್ಕೋಬೋದು ಯಾವ್ಯಾವ ಎಷ್ಟೆಷ್ಟು ಹುದ್ದೆ ಖಾಲಿ ಇದ್ದಾವೆ, ಭರ್ತಿ ಹುದ್ದೆಗಳು ಎಷ್ಟಿದ್ದಾವೆ ನೋಡ್ಕೋಬೋದು. ಟೋಟಲಾಗಿ 1828 ಹುದ್ದೆಗಳಿದ್ದಾವೆ. ಅದರಲ್ಲಿ ಅಗ್ನಿಶಾಮಕ ಚಾಲಕದಲ್ಲಿ 44,000 ರೂಪಾಯಿ ಇಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಮಂಜೂರಾದಂಥ ಹುದ್ದೆಗಳು ಅಂತಂದರೆ 1195, ಬಟ್ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳುವಂಥದ್ದು 916, ಖಾಲಿ ಹುದ್ದೆಗಳನ್ನ 294 ಇಡ್ತಾರೆ. ಇಲ್ಲಿ ನೋಡ್ಬೋದು, ಚಾಲಕ ತಂತ್ರಜ್ಞಾನ ಹುದ್ದೆಗೆ 192 ಮಂಜೂರಾತಿ ಮಾಡಿರ್ತಾರೆ. ಅದರಲ್ಲಿ 160 ಭರ್ತಿ ಮಾಡ್ಕೋತಾರೆ, 32ನ ಹಾಗೆ ಬಿಡ್ತಾರೆ. ಅಗ್ನಿಶಾಮಕದಲ್ಲಿ 37,000ದಿಂದ ಸ್ಟಾರ್ಟ್ ಆಗ್ತದೆ. ಇದೇ ಕೆಳ ಹಂತದ್ದು ಅಗ್ನಿಶಾಮಕದಲ್ಲಿ. ಸೊ ಇಲ್ಲಿ 2601 ಇದ್ದಾವೆ, ಜಾಸ್ತಿ ಪೋಸ್ಟ್ ಇವೆ. ಸೊ ಇಲ್ಲಿ ಖಾಲಿ ಹುದ್ದೆಗಳನ್ನ ಬಿಡ್ತಿದ್ದವರು ಅಂತಂದರೆ 1502 ಖಾಲಿ ಹುದ್ದೆಗಳನ್ನ ಬಿಟ್ಟು 2601 ಹುದ್ದೆಗಳನ್ನ ಭರ್ತಿ ಮಾಡ್ಕೋತಾರೆ. ಟೋಟಲ್ಲು 4000 ಹುದ್ದೆಗಳಾಗಿರ್ತವೆ. ಹಂತ ಹಂತವಾಗಿ ಎಲ್ಲವನ್ನು ಕೂಡ ತುಂಬ್ತಾರೆ. ಎಸ್ ಗೈಸ್, ನಿಮ್ಮದು ಸ್ಯಾಲ್ರಿ ಆಯಿತು, ಮತ್ತು ಕ್ವಾಲಿಫಿಕೇಷನ್ SSLC ಆಯಿತು. ಆಮೇಲೆ ನಿಮಗೇನು ಹೇಳಬೇಕು ಅಂದರೆ, ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡಿದಾಗ ಏಜು. ಸೊ ಏಜ್ ಅನ್ನುವಂಥದ್ದು ಏಜು ತುಂಬಾ ಇದೆ. ಅದರಲ್ಲಿ ಪ್ಲಸ್ 5 ವರ್ಷ ಎಲ್ಲಕ್ಕೂ ರಿಸರ್ವೇಷನ್ ಸಿಕ್ಕೋದ್ರಿಂದ ಸೊ 27, 2027ರವರೆಗೂ ನಡೆಯುವಂಥ ನಿಮ್ಮದು ಎಲ್ಲ ನೇಮಕಾತಿಯಲ್ಲಿ ಸೊ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಸಿಕ್ಕೇ ಸಿಗ್ತದೆ. ಏಜ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಯಾವಾಗ ಹುದ್ದೆ ಕಾಲ್ಫಾರ್ಮ್ ಆಗ್ತವೆ? ಕಾಲ್ಫಾರ್ಮ್ ಆಗುವಂಥವು ಇನ್ನು 2 ತಿಂಗಳಲ್ಲಿ ಕಾಲ್ಫಾರ್ಮ್ ಆಗ್ತವೆ ಗೈಸ್. 2 ತಿಂಗಳು, 2 ತಿಂಗಳು. ಇದಷ್ಟೇ ಅಲ್ಲ ಗೈಸ್, ಇದ್ರ ಜೊತೆ ಇನ್ನೂ PC ಇದ್ದಾವೆ. ಸೊ ಗೈಸ್ ನೋಡ್ಬೋದು, ತುಂಬ ಇದ್ದಾವೆ ವೇಕೆನ್ಸಿ. PC ಇದ್ದಾವೆ, PC 7000 plus PSI ಇದ್ದಾವೆ. PSI 600 plus ಹುದ್ದೆಗಳು. ಆಮೇಲೆ ಈ ಫೈರ್ ಡಿಪಾರ್ಟ್ಮೆಂಟ್ ಇದೆ, ಫೈರ್ ಡಿಪಾರ್ಟ್ಮೆಂಟ್ ಇವು ಕೂಡ 5000 ಹುದ್ದೆ ಪ್ಲಸ್. ಆಮೇಲೆ ವಿಲೇಜ್ ಅಕೌಂಟೆಂಟ್ ವಿಲೇಜ್ ಅಕೌಂಟೆಂಟ್ ಇದೆ, 500 ಹುದ್ದೆಗಳು. ಓಕೆ, ಇಷ್ಟೆಲ್ಲ ನೇಮಕಾತಿ ಇದ್ದಾವೆ. ಇನ್ನೂ ಯಾರ್ಯಾರು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲೋ ಬೇಗ ಸ್ಟಾರ್ಟ್ ಮಾಡಿ. ಯಾಕಂದರೆ ಇವೆಲ್ಲವೂ ಕೂಡ ಎಕ್ಸಾಮ್ ನಡೆಸುವುದು KEA ಕಡೆಯಿಂದ. KEAದವರು ತುಂಬ ಫಾಸ್ಟ್ ಮಾಡ್ತಾರೆ, ತುಂಬ ಫಾಸ್ಟ್ ಮಾಡ್ತಾರೆ. ನಿಮಗೆ ಓದೋದಕ್ಕೆ ತುಂಬ ಟೈಮ್ ಕೊಡೋದಿಲ್ಲ. ಹಾಗಾಗಿ ಅಕಸ್ಮಾತ್ ನಾಳೆನೇ ಕಾಲ್ ಫಾರ್ಮ್ ಆಯ್ತಂದರೆ ನಿಮಗೆ ಎಕ್ಸಾಮು ಒಂದೇ ತಿಂಗಳಲ್ಲಿ ಇರ್ಬೋದು, ಇಲ್ಲ 2 ತಿಂಗಳಲ್ಲಿ ಇರ್ಬೋದು. ಆ ಲೆವೆಲ್ಗೆ ನೀವು ಪ್ರಿಪ್ರೇಷನ್ ಮಾಡಿರಬೇಕು. ಎಕ್ಸಾಮ್ ನಾಳೆ ಇಟ್ಟರೂ ಕೂಡ ನೀವು ಹೋಗಿ ಬರೆಯುವಂಥ ಎಬಿಲಿಟಿ ನಿಮಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮತ್ತೇನಾದ್ರು ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಓಕೆ, ಮತ್ತು ವಿಡಿಯೋ ಸ್ವಲ್ಪ ಏನಾದರೂ ಹೆಲ್ಪ್ ಆಗಿತ್ತಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡಿಕೊಡಿ. Thank you.